ಪವಿತ್ರದ ಎಲ್ಲಿದೆ, ಅಪವಿತ್ರದ ಎಲ್ಲಿದೆ? ಸಂಕಲ್ಪದಲ್ಲಿ, ಮನಸ್ಸಲ್ಲಿ ಪವಿತ್ರತ ಅಪವಿತ್ರತ ಇರುತ್ತೆ, ಶರೀರದಲ್ಲಿ ಅಲ್ಲ. ಬ್ರಹ್ಮಚರ್ಯ ಅಂತ ಹೇಳೋದ್ರೆ ಶಾರೀರಿಕ ಒಂದು ಪವಿತ್ರತೆಯ ವಿಧಿ. ಪ್ರಪಂಚದಲ್ಲಿ ತುಂಬ ಜನ ಇರ್ತಾರೆ, ಅದು ಮಾಮೂಲಿ ವಿಚಾರ ಬ್ರಹ್ಮಚರ್ಯ. ಬಾಬಾ ಏನು ಹೇಳ್ತಾರೆ ಮತ್ತೆ ಎಲ್ಲೆಲ್ಲಿದೆ ವಾಸ್ತವದಲ್ಲಿ? ಶ್ರೀಮದ್ ಭಗವದ್ಗೀತೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಧ್ಯಾಯತೋ ವಿಷಯಾನ್ ಪುಂಸ ಸಂಗಸ್ತೇಷು ಪ್ರಜಾಯತೆ ಸಂಗಾತ್ ಸಂಜಾಯತೆ ಕಾಮ ಕಾಮ ಕ್ರೋಧಾಭಿಜಾಯತೆ ಕ್ರೋಧಾದಿ ಭವತಿ ಸಮ್ಮೋಹ ಸಮ್ಮೋಹ ಸ್ಮೃತಿ ವಿಭ್ರಮ ಸ್ಮೃತಿ ಭಂಶಾತ್ ಬುದ್ಧಿನಾಶೋ ಬುದ್ಧಿನಾಶೋ ಪ್ರಣಶ್ಯತಿ. ಮೊದಲು ಕಾಮ ವಿಕಾರದ ಸಂಕಲ್ಪಗಳು ನಮ್ಮ ಮನಸ್ಸಲ್ಲಿ ಬರ್ತವೆ. ಅದು ಪೂರ್ತಿ ಆಗಿಲ್ಲ ಅಂದರೆ ಕ್ರೋಧ ಬರ್ತದೆ. ಕ್ರೋಧ ಬಂದಾಗ ಬ್ಯಾಲೆನ್ಸ್ ತಪ್ತದೆ. ತಪ್ತಾ ತಪ್ತಾ ಏನಾಗ್ತದೆ ಗೊತ್ತಾ? ಆಮೇಲೆ ಸ್ಮೃತಿ ನಮ್ಮದು ಔಟ್ ಆಗ್ತದೆ. ನಾನು ಏನು ಮಾಡ್ತೀನಿ ಏನು ಮಾಡಿಲ್ಲ ಅಂತ ಗೊತ್ತಾಗ್ತದೆ. ಸ್ಮೃತಿ ಔಟ್ ಆದ ಅಂದ್ರೆ ಅಬೋಧಾವಸ್ಥೆಯಲ್ಲಿ ಬರ್ತದೆ. ಬಂದಾಗ ನಿಮ್ಮ ಸರ್ವನಾಶ ಆಗ್ಬಿಡ್ತದೆ. ಎಲ್ಲಿಂದ ಉತ್ಪತ್ತಿ ಆಯಿತು? ಒಂದು ಕಾಮ ವಿಕಾರದ ಸಂಕಲ್ಪದಿಂದ ಆಯಿತು. ಅದಕ್ಕೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಅಂತ ಹೇಳ್ತೀವಿ. ಇದು ಒಳಗಡೆ ಬಂದಿರ್ತದೆ ಅಲ್ವಾ? ಸೊ ಅಪವಿತ್ರದ ನಮ್ಮ ಸಂಕಲ್ಪಗಳಲ್ಲಿ ವ್ಯರ್ಥ ಸಂಕಲ್ಪಕ್ಕೂ ಅಪವಿತ್ರತ ಅಂತ ಹೇಳ್ತಾರೆ. ಮನಸ್ಸಲ್ಲಿ ವ್ಯರ್ಥ ಸಂಕಲ್ಪ ಬರ್ತದ? ಬರ್ತದ? ಪರಚಿಂತನೆ ವ್ಯರ್ಥ ಸಂಕಲ್ಪ. ವ್ಯರ್ಥ ಸಂಕಲ್ಪ ಬರ್ತದ ಮನಸ್ಸಲ್ಲಿ? ಬರ್ತದೆ. ನಮ್ಮ ಯುದ್ಧ ಏನಂದ್ರೆ ಸ್ಥೂಲ ಯುದ್ಧ ಅಲ್ಲ. ಮಹಾಭಾರತದಲ್ಲಿ ಯುದ್ಧ ತೋರಿಸಿಲ್ಲ, ಸ್ಥೂಲ ಯುದ್ಧ ಅಲ್ಲ. ಕೌರವರು ಪಾಂಡವರು ಯುದ್ಧನೇ ಮಾಡ್ತಿದ್ರು ಪರಸ್ಪರ. ಪಾಂಡವರಿರುವಾಗ ಕೌರವರಿರಲಿಲ್ಲ, ಕೌರವರಿರುವಾಗ ಪಾಂಡವರಿರಲಿಲ್ಲ. ಯುದ್ಧ ನಮ್ದು ಯಾವುದು? ಗೀತೆಯಲ್ಲಿ ಏನು ಹೇಳ್ತಾರೆ? ಸರ್ವೇಷು ಕಾಲೇಷು ಮಾಮನಸ್ಮರ ಯುದ್ಧ ಚ. ನೀನು ಯಾವಾಗಲೂ